ನಾನು ನಿಮ್ಮ Shwetha Kiran. ನಾನಿವತ್ತು ಮಾಡ್ತಾ ಇದ್ದೀನಿ ವೀಟಿಂದ ಮಾಡಿರೋ ಪಾಸ್ತಾ, ಗೋಧಿ ಹಿಟ್ಟಿನ ಪಾಯ ಪಾಸ್ತಾ. ಮೊದಲಾಗಿ ಬಿಸಿನೀರು ಕಾಯಿಸ್ಕೊಂಡು ಸ್ವಲ್ಪ ಅದಕ್ಕೆ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮರಳಿದ ಮೇಲೆ ನಂತರ ಪಾಸ್ತಾನ ಹಾಕ್ಕೊಂತ ಚೆನ್ನಾಗಿ ಬೇಯಿಸ್ಕೊಬೇಕು. ಸ್ವಲ್ಪ ಲೇಟ್ ಆಗುತ್ತೆ ಬೇಯೋದಕ್ಕೆ. ನಾರ್ಮಲ್ ಪಾಸ್ತಾ ಇವಾಗ ಮೈಕ್ರೋನಿ ಪಾಸ್ತಾ ಎಲ್ಲ ಬರುತ್ತಲ್ಲ, ಅದು ಇಷ್ಟೊಂದೆಲ್ಲ ಟೈಮ್ ತೊಗೊಳ್ಳಲ್ಲ, ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವೀಟ್ ಕಾರ್ನ್, ಹಸಿ ಬಟಾಣಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗೆಲ್ಲ ಫ್ರೈ ಆಗಬೇಕು, ಸ್ವಲ್ಪ ಚಟಪಟ ಅನ್ನತ್ತೆ. ಸ್ವೀಟ್ ಕಾರ್ನ್ ಎಗರುತ್ತಾ ಇರುತ್ತೆ, ಹುಷಾರಾಗಿ ಮಾಡ್ಕೊಳ್ಳಿ. ನಂತರ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಕ್ಯಾರೆಟ್ ಮತ್ತು ಬೀನ್ಸ್ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಹಾಗೆ ಕುಕ್ ಆಗಬೇಕು. ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸಿಮ್ಮಲ್ಲಿ ಇಟ್ಕೊಂಡು. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಲ್ರೆಡಿ ಪಾಸ್ತಾಗೆ ಹಾಕಿರ್ತೀರ. ಸ್ವಲ್ಪ ಸ್ವಲ್ಪ ನಾನು
ಪಿಜ್ಜಾ ಸಾಸ್ ಅರ್ಧ ಸ್ಪೂನ್, ಎರಡು ಸ್ಪೂನ್ ಟೊಮೆಟೊ ಕೆಚಪ್ ಹಾಕ್ಕೊಂಡಿದ್ದೀನಿ.
ತುಂಬ ಲೈಟಾಗಿ ಮಾಡ್ತಾ ಇರೋದ್ರಿಂದ ಯಾವುದೂ ಜಾಸ್ತಿ ಆಗ್ತಾಯಿಲ್ಲ. ಎಸ್ಪೆಷಲಿ ನಮಗೆ ಮಸಾಲೆ ಮಸಾಲೆ ಥರ ಅಂತ ಇಷ್ಟ ಆಗಿಲ್ಲ ಅಂದರೆ ನೀವೆಲ್ಲ ಸ್ವಲ್ಪ ಲೈಟ್ ಲೈಟಾಗಿ ಹಾಕ್ಕೊಂಡು ಮಾಡ್ಕೊಳ್ಳಿ.
ಸ್ಟೀಲ್ ಬಾಣಲಿನಲ್ಲಿ ಏನಾದ್ರು ಮಾಡಿದ್ರೆ ಕೈ ಬಿಡ್ದಂಗೆ ತಿರುಗಿಸ್ತಾನೇ ಇರಬೇಕು, ಅಂದರೆ ತಳ ಅಂಟು ಬಿಡುತ್ತೆ.
ಚೆನ್ನಾಗೆಲ್ಲ ಫ್ರೈ ಆದ ನಂತರ ಬೆಂದಿರೋ ಪಾಸ್ತಾನ ನಾನು ಒಂದು ತೂತು ಜಲ್ರಿನಲ್ಲಿ ಹಾಕ್ಕೊಂಡು ಎಲ್ಲ ಸೋದಿಸ್ಕೊಂಡಿದ್ದೀನಿ. ನೀರೆಲ್ಲ ಹಾಕ್ಕೊತಾ ಇದ್ದೀನಿ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪಾಸ್ತಾನ ಚೆನ್ನಾಗಿ ತಿರುಗಿಸ್ಕೊಬೇಕು ತರಕಾರಿ ಜೊತೆ. ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ನೋಡ್ಬೋದು ನೀವು ಎಲ್ಲ ಒಂದಕ್ಕೊಂದು ಅಂಟ್ಕೊಂಡು ಒಂದೆರಡು ನಿಮಿಷ ಸಿಮ್ಮಲ್ಲಿ ಹಾಗೆ ಬಿಟ್ಬಿಡಬೇಕು. ನಂತರ ಒಂದು ಅರ್ಧ ಗ್ಲಾಸ್ ಹಾಲು, ಒಂದು ಚೀಸ್ ಸ್ಲೈಸ್ ಹಾಕ್ಕೊಂಡು ಹಾಗೆ ಬಿಟ್ಬಿಡಬೇಕು ಒಂದು ಎರಡು ನಿಮಿಷ. ನೋಡ್ಬೋದು ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಬಂದಿದೆ. ವೈಟ್ ಪಾಸ್ತಾ ಫ್ಲೇವರು ನಿಮಗೆ ಔಟ್ಸೈಡ್ ಹೆಂಗೆ ಸಿಗುತ್ತೆ ಹೋಟೆಲಲ್ಲಿ ಸೇಮ್ ಅದೇ ಥರ ಸಿಗುತ್ತೆ. ನಂತರ ಮೇಲೆ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಬೇಕು. ನೀವು ಖಾರ ಜಾಸ್ತಿ ತಿಂತೀನಿ ಅಂದರೆ ಚಿಲ್ಲಿ ಫ್ಲೇಕ್ಸ್ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ನಾರ್ಮಲಾಗಿ ಮೀಡಿಯಮಾಗಿ ಹಾಕ್ಕೊಳ್ಳಿ. ವೈಟ್ ಪಾಸ್ತಾ ತಿನ್ನಲು ಸವಿಯಲು ಸಿದ್ಧ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೇಸ್ಟು. ಎಲ್ಲರೂ ಒಂದ್ಸಲಿ ಟ್ರೈ ಮಾಡಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಗುತ್ತೆ. Thank you friends, thanks for watching my video all. Thank you so much. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ friends. Thank you so much. Thank you so much all.